Bagalkot ಜಿಲ್ಲೆಯ Guledgudda ತಾಲೂಕಿನ ಬೂದಿನಗಡ ಗ್ರಾಮದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಎತ್ತಿನ ಬಂಡಿ, ಟಂಟಂ ವಾಹನ ಸೇರಿದಂತೆ ವಿವಿಧ ವಾಹನಗಳಲ್ಲಿ ನೀರನ್ನು ತುಂಬಿಸಿಕೊಂಡು ಬರುವುದೇ ನಿತ್ಯದ ಕಾಯಕವಾಗಿದೆ. ಮೇ ಹದಿನೆಂಟು ಬೆಳಗ್ಗೆ ಹತ್ತು ಗಂಟೆ. ಬಾಗಲಕೋಟೆ ಜಿಲ್ಲೆಯ Guledgudda ತಾಲೂಕಿನ ಬೂದಿನಗಡ ಗ್ರಾಮ ಬೇಸಿಗೆ ಸಂದರ್ಭದಲ್ಲಿ ನೀರಿಗಾಗಿ ಬಹಳಷ್ಟು ತೊಂದರೆಯನ್ನು ಅನುಭವಿಸುತ್ತೆ. ಕಿಲೋಮೀಟರ್ ಗಟ್ಟಲೆ ದೂರದ ಪ್ರದೇಶಗಳಿಗೆ ತೆರಳಿ ನೀರಿದ್ದ ಪ್ರದೇಶಕ್ಕೆ ಹೋಗಿ ನೀರು ಇದ್ದವರಿಗೆ ದಮ್ಮಯ್ಯ ಎಂದು ನೀರನ್ನು ಹೊತ್ತು ತರುವ ಸ್ಥಿತಿ ನಿರ್ಮಾಣವಾಗಿದೆ. ಎತ್ತಿನ ಬಂಡಿಗಳಲ್ಲಿ ಬ್ಯಾರೆಲ್ಗಳ ಮೂಲಕ ನೀರನ್ನು ತುಂಬಿಕೊಂಡು ಬರಲಾಗುತ್ತಿದೆ. ಇನ್ನು ಮಹಿಳೆಯರ ಸ್ಥಿತಿಯಂತೂ ಹೇಳತೀರದು. ಬಟ್ಟೆ ಪಾತ್ರೆಗಳನ್ನು ತೊಳೆಯಲು ಅಂದಾಜು ಮೂರು ಕಿಲೋಮೀಟರ್ಗಳಷ್ಟು ದೂರದ ಪ್ರದೇಶಗಳಿಗೆ ತೆರಳಿ ಪಾತ್ರೆ ಮತ್ತು ಬಟ್ಟೆಗಳನ್ನು ತೊಳೆದುಕೊಂಡು ಬರಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಲವು ವರ್ಷಗಳಿಂದ ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದರೂ ಯಾರೂ ಕೂಡ ಪರಿಹರಿಸುವ ನಿಟ್ಟಿನಲ್ಲಿ ತಲೆಕೆಡಿಸಿಕೊಂಡಿಲ್ಲ ಎಂದು ಸ್ಥಳೀಯರು ಆರೋಪಿಸುತ್ತಾರೆ. ಬೆಳಗಾದ ಕೂಡಲೇ ಮಹಿಳೆಯರು, ಮಕ್ಕಳು, ವೃದ್ಧರು ಎನ್ನದೆ ಎಲ್ಲರೂ ನೀರು ತುಂಬುವ ಕಾಯಕದಲ್ಲಿ ನಿರತರಾಗಬೇಕಾಗಿದೆ. ಬೇಸಿಗೆ ಸಂದರ್ಭದಲ್ಲಂತೂ ನೀರಿಗಾಗಿ ಹಾಹಾಕಾರ ಶುರುವಾಗುತ್ತೆ. ಈ ಭಾಗದಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಜಲದ ಮೂಲಗಳು ಬತ್ತಿ ಹೋಗುವ ಕಾರಣ ನೀರಿಗಾಗಿ ಅತಿಯಾದ ತೊಂದರೆ ಉಂಟಾಗುತ್ತೆ. ಹೀಗಾಗಿ ಪಾತ್ರೆ, ಪಗಡೆ, ಕೊಡಗಳು ಮತ್ತು ಬ್ಯಾರೆಲ್ಗಳನ್ನು ತೆಗೆದುಕೊಂಡು ನೀರನ್ನು ಹುಡುಕುತ್ತಾ ಅಲೆದಾಡುವ ಸ್ಥಿತಿ ನಿರ್ಮಾಣವಾಗುತ್ತೆ. ಬೇಸಿಗೆ ಸಂದರ್ಭದಲ್ಲಿ ಮನೆಗಳಿಗೆ ನೆಂಟರು ಬಂದರೆ ಈ ಭಾಗದ ಜನರ ಸ್ಥಿತಿ ಹೇಳತೀರದು. ಹಬ್ಬ ಹರಿದಿನ ಜಾತ್ರೆಗಳ ಸಂದರ್ಭದಲ್ಲಿ ಬರುವ ನೆಂಟರಿಗೆ ಸಮರ್ಪಕವಾದ ನೀರು ಪೂರೈಕೆ ಮಾಡಲು ಆಗದ ಸ್ಥಿತಿ ಈ ಭಾಗದ ಜನರದ್ದು. ಸಮರ್ಪಕವಾದ ನೀರು ಇಲ್ಲದೆ ಇರುವುದರಿಂದ ಜಾತ್ರೆ, ಹಬ್ಬ ಹರಿದಿನಗಳು ಕೂಡ ಈ ಭಾಗದಲ್ಲಿ ಕಳೆಗುಂದಿವೆ. ಕುಡಿಯುವ ನೀರಿನ ಸಮಸ್ಯೆ ಜಾತ್ರೆ ಮತ್ತು ಹಬ್ಬಗಳ ಸಂಭ್ರಮಕ್ಕೂ ಮಣ್ಣನ್ನ ಎರಚಿದೆ. ಮಹಿಳೆಯರು ದಿನ ಬೆಳಗಾದರೆ ಬಟ್ಟೆ ಮತ್ತು ಪಾತ್ರೆಗಳನ್ನು ತೊಳೆಯಲು ಗ್ರಾಮದಿಂದ ಅಂದಾಜು ಮೂರು ಕಿಲೋಮೀಟರ್ಗಳಷ್ಟು ದೂರ ನಡೆದುಕೊಂಡು ಹೋಗಿ ನೀರು ಸಿಗುವ ಪ್ರದೇಶದಲ್ಲಿ ರಸ್ತೆಯ ಪಕ್ಕದಲ್ಲಿಯೇ ಕುಳಿತು ಪಾತ್ರೆ ಮತ್ತು ಬಟ್ಟೆಗಳನ್ನು ತೊಳೆದುಕೊಂಡು ಬರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದು ಮಹಿಳೆಯರ ದಿನನಿತ್ಯದ ಸ್ಥಿತಿ. ಹೀಗಾಗಿ ಸ್ಥಳೀಯರು ಆದಷ್ಟು ಬೇಗ ನೀರಿನ ಸಮಸ್ಯೆಯನ್ನು ಪರಿಹರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಸರ್ಕಾರ, ಜಿಲ್ಲಾಡಳಿತ ಇತ್ತ ಗಮನಹರಿಸಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಿದೆ.
ಇದು ಬುದಿಂಗಡದಿಂದ ನೀರು ತೊಗೊಂಬರಕ್ಕೆ ಬಂದಿರೋ ನಾವು ಇಲ್ಲಿಗೆ ಮೂರು ಕಿಲೋಮೀಟ್ರ್ ಮ್ಯಾಗ ಆಗೈತಿ ನಡ್ಕೊಂತ ಬರೋದು. ದಿನ ಹೋಗೋದು ಬರೋದು ನಡ್ಕೊಂತ ಬರೋದಾಗೈತಿ. ಈಗ ಜಾತ್ರೆ ಐತಿ ಊರಾಗ, ಜಾತ್ರೆ ಇದ್ರೂ ನಮ್ಗೆ ನೀರಿನ ಸಮಸ್ಯೆ ತಪ್ಪಿಲ್ಲ. ಮೂರು ದಿನ ಆಯ್ತು ನಡ್ಕೊಂತ ಬರೋದು, ಒತ್ತು ಗಾಡಿ ತೊಗೊಂಡು ಅಲ್ಲಿಂದ ಇಲ್ಲಿಗೆ ಮೂರು ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂತ ಹೋಗೋದು ಮಾಡ್ತ ಮಾಡ್ತೀವಿ. ಮತ್ತು ಈ ಜಾತ್ರೆ ಮುದ್ದಾಮ್ ಈ ಥರ ಆಗುತ್ತೆ. ನೀರು ನೀರಿನ ಸಮಸ್ಯೆ ಈ ಊರಿಗೆ ಕಾಲು ಕಾಲ್ಕಂದಿಂದ ಹಿಂಗೆ ಐತಿ ಇದು. ಅದ್ರದ್ದು ಸಮಸ್ಯೆ ಯಾರೂ ತೀರ್ಸೋವಲ್ರು, ಅದ್ರದ್ದು ಸೊಲ್ಯೂಷನ್ ಸಿಗಲ್ಲ ಸಿಗೋಲ್ಲಂಗೆ ಆಗೈತಿ ನಮ್ಮ ಊರಿಗೆ. ಹಂಗೆ ಹೋಗೋದು ತೊಗೊಂಬರೋದು ಬರೀ ಇದಾಗೈತಿ. ಅದ್ರದ್ದು ಪರಿಹಾರ ಪೂರ್ತಿ ನಮ್ಗೆ ಇದು ಮಾಡುವಂಗೆ ಮಾಡಿ. ನೀವು ಟ್ಯಾಂಕ್ ಐತಿ, ಟ್ಯಾಂಕ್ನಾಗ ನೀರಿಲ್ಲ ಅಂತಾರೆ, ಟ್ಯಾಂಕ್ ಇಲ್ಲ ಅಂತಾರೆ.
ಟ್ಯಾಂಕ್ ಇಲ್ಲೇನ್ರಿ?
ಇದ್ದರೂ ಇಲ್ಲಾರ್ದಂಗೆ ನಮ್ಗೆ ಈಗ ಏನು ಮಾಡೋಕ್ಕಾಗಲ್ಲ. ಹಂಗೆ ಊರಾಗ ನೀರು ಇರ್ತೈತಿ, ಒಮ್ಮೊಮ್ಮೆ ನೀರು ಬಿಡ್ತಾರೆ, ಒಮ್ಮೊಮ್ಮೆ ಬಿಡಲ್ಲ.
ಆ, ಈ ನೀರಿಂದ ಮಾತ್ರ ನಾವು ಸಣ್ಣವರಿದ್ದಾಗ ನೋಡಾಕತ್ತ ಬಂದೀವಿ. ಇದು ಬೂದಿನಗಡದ ನೀರಿಂದ ಪ್ರಾಬ್ಲಮ್ ಇದುವರೆಗೂ ಪ್ರಾಬ್ಲಮ್ ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ರೀ. ನಾವು ನೋಡಾಕತ್ತೀವಿ, ಇಷ್ಟು ದೊಡ್ಡವರಾದ್ರು ಇಷ್ಟು ನೀರು ಇಲ್ಲಿ ಹೊಲದಿಂದ ಆ ಹೊಲದಿಂದ ಇಲ್ಲಿ ಇಲ್ಲಿ ತೊಗೊಂಬರೋದು ಆಗೈತಿ.
ಹಾಂ,
ಇದುವರೆಗೂ ಅದ್ರದ್ದು ಪರಿಹಾರನ ಸಿಕ್ಕಿಲ್ಲ.
ನೀವು ಹೊಲ್ದಾರ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು.
ಈ ಹೊಲ್ದವ್ರಿಗೆ ಹೇಳ್ಕ್ಯಾಟ್ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಕಡೆಯಿಂದ ಪೈಪ್ ಹಾಸ್ಕೊಂಡು ಈ ಕಡೆ ರೋಡಿಗೆ ಬಿಟ್ಕೊಟ್ಟಾರ ಅವ್ರು.
ಹಾಂ ಹಾಂ
ಬಿಟ್ಕೊಟ್ಟು ಅವ್ರ ಪುಣ್ಯಕ್ಕೆ ನಮ್ಗೆ ಇದನ್ನ ಅವರಿಂದ ನಾವು ನೀರು ಕಾಣಕತ್ತೀವಿ. ಹಂಗೆ ಹಂಗಾಗೈತಿ. ಈಗ ನೀರಿಂದ ಮಾತ್ರ ಭಾಳ ಸಮಸ್ಯೆ ಐತ್ರಿ ನಮ್ಮ ಊರಾಗ.
ಹ್ಞೂ. ನಿಮ್ಮ ಹೆಸರು ಸರ?
ಆ, ಸಿದ್ದು ಅಂತ ಹೇಳ್ರಿ.
ಅಡ್ರೆಸ್ಸು?
ಸಿದ್ದು ಹೊಸಮನೆ ರೀ ನಮ್ದು. ಇಲ್ಲೇ ಬೂದಿಯಂಗಡ ರೀ ನಾವು. ಅಲ್ಲಿಂದ ಇಲ್ಲಿಗೆ ಬಂದಿರಿ ನಾವು ನಡ್ಕೊಂತ.
ದಿನ ಆತ್ರಿ ನೀರಿಲ್ಲ. ಜಾತ್ರೆಗೆ ಮುದ್ದಮ್ ಮುದ್ದಮ್ ಜಾತ್ರೆಗೆ ಇದು ಹಾಕೋರಿ, ಮೋಟ್ರ ಸುಟ್ಟು ಇದು ಹಾಕೋ ಅಂತ ಹೇಳ್ತಾರೆ. ಈಗ ಮತ್ತೊಬ್ರು ಹೋಗಿ ಆಟ ನೀರು ಬಿಡ್ರಿ ಅಂತೇಳಿ ಕೇಳ್ಬೇಕ್ರಿ ಅವ್ರಿಗೆ. ಅವರು ನೀರು ಬಿಟ್ಟು ನಾವು ತುಂಬ್ಕೊಂಬರ್ಬೇಕ್ರಿ. ಬಂಡಿ ಎರಡು ಮೂರು ಕಿಲೋಮೀಟ್ರ್ ಬಂಡಿ ತೊಗೊಂಡು ಹೋಗಿ ತುಂಬ್ಕೊಂಬರ್ಬೇಕ್ರಿ. ಈಗ ನೀರು ಇಲ್ಲಾರ್ಕ ಹಿಂಗೆ ಥರ ಆಗೈತೆ ನೋಡ್ರಿ ನಮ್ಮ ಭಾಳ. ಎರಡು ದಿನ ಆತು, ಮೂರು ದಿನ ನೀರು ಇವತ್ತಿಗೆ ಮೂರು ದಿನ ಆತು ನೀರು ತರಕಂತು.
ಊರಾಗ ಜಾತ್ರೆ ಐತೇನು ರೀ?
ಊರ ಜಾತ್ರೆ ಐತ್ರಿ, ಮುದ್ದಮ್ ನೀರು ಇಲ್ರಿ ಜಾತ್ರೆಯಾಗ.
ಹ್ಞೂ. ಎಷ್ಟು ಕಿಲೋಮೀಟ್ರ್ ಆಯ್ತು ಬ ಇಲ್ಲಿ ಎಷ್ಟು ಕಿಲೋಮೀಟ್ರ್?
ಒಂದು ಎರಡು ಮೂರು ಕಿಲೋಮೀಟ್ರ್ ಆಗತ್ತೆ ರೀ ಈಗ ಅಲ್ಲಿ.
ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ರೀ.
ವರ್ಷಕ್ಕೊಮ್ಮೆ ನೀರಿನ ಬರಗಾಲ ಭಾಳ ಬರ್ತೈತ್ರಿ. ಊರ ಜಾತ್ರೆ ಬಂದಾಗ ಬರೀ ನೀರಿಂದ ಬರಗಾಲ ಆಗತ್ರಿ.
ಎಷ್ಟು ದಿವಸ ಆತು ರೀ ಬರ್ಲಾರ್ದೆ?
ಹಾಂ, ನಾಲ್ಕೈದು ದಿನ ಆತ್ ನೋಡ್ರಿ ಅತ್ತಿಗೆ.
ಈಗ ನಾಲ್ಕೈದು ದಿನ ಆತ್ ಬಿಡ್ರಿ ಅದು.
ಒಂದ್ ವಾರ ಆತ್ರಿ.
ಎಲ್ಲಿಂದ ಬಂದಿರಿ? ಎಷ್ಟು ಕಿಲೋಮೀಟ್ರ್?
ಇಲ್ರಿ, ಈಗ
ಹ್ಞೂ ರೀ.
ಇವಾಗ ಒಂದ್ ಒಂದ್ ಕಿಲೋಮೀಟರ್ ಮ್ಯಾಗ ಬಂದಿರಿ ನಾವು.
ಒಂದು ಯಾ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಮೇಲೆ ಆಗತ್ರಿ.
ಎರಡು ಕಿಲೋಮೀಟ್ರ್ ಮ್ಯಾಗ.
ಮೂರು ಕಿಲೋಮೀಟ್ರ್ ಸನಿ ಮಾಡುತ್ತೆ.